ಓ ರಾಣಿ, ಬೆಳಗ್ತಾ ಇದೆಯಾ? ಹ್ಞೂ ಅತ್ತೆ. ಇವತ್ತು ಅಂಗಡಿ ತೆಗಿತೀನಿ ಅಂತಿದ್ರಿ? ಹ್ಞೂ, ಇವತ್ತು ಅಂಗಡಿಲ್ಲ, ನಾಳೆನು ಶುರು ಮಾಡಬೇಕು. ಸಾಮಾನು ಗಿಮಾನೆಲ್ಲ ತರಕೋಗಾರೆ ಇವತ್ತು, ನಾಳೆಗೆ ಮಾಡ್ಕೊಂಡ್ರೆ ಆಯಿತು. ಸಂಜೆನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ತೆಗಿತೀವಿ, ನಾಳೆಯಿಂದ ವ್ಯಾಪಾರ ಮಾಡೋದು. ನಾನು ಹೋಗಿ ಅಲ್ಲೇ ಕೂತ್ಕೋತೀನಿ. ಅಯ್ಯೋ, ನನ್ಗೆ ಹೇಳಿದ್ರೆ ನಾನೇ ಬೆಳಿ ಕೊಡೋನೆ, ನಾನು ಬೆಳಗಾವಿಲ್ವೇನೋ ಅಂದ್ಬಿಟ್ಟು ಸುಮ್ಮನೆ ಅದೇ ಬೆಳಿ ಕೊಡ್ತಿದ್ನಲ್ಲ ಹೇಳಿದ್ರೆ ಸಿಕ್ಕಿಲ್ಲ ಬಿಡಿ. ಊಟ ಮಾಡೋಗಿ. ಊಟ ಮಾಡ್ಬೇಕಂತೆ. ಹಂಗಾರೆ ಒಪ್ಪತ್ತು ಕಳೆಯವೇ ಕಿತ್ಬಿಟ್ಟು ಬರ್ತೀನಿ. ಜಾಸ್ತಿ ಏನು ಕೆಲಸ ಮಾಡಕ್ಕೆ ಹೋಗ್ಬೇಡ, ನಿಧಾನಕ್ಕೆ ಮಾಡ್ಕೊ. ಏನೇ ಆ ಪಾಟಿ ಕೆಲಸ ಮಾಡೋಕ್ಕೆ? ಬಟ್ಟೆಗಳು ನಾನು ನಾಳೆ ಎದ್ದಕ್ಕೆ ಹೋಗಿ ಕಾಲೇಗೆ ಹೊಕ್ಕ ಬರ್ತೀನಿ. ಬಿಸಿಲಲ್ಲಿ ಏನು ಮಾಡಕ್ಕೆ ಹೋಗ್ಬೇಡ, ಎಲ್ಲಾನು ಮಾಡ್ತೀನಿ ಮಾಡ್ತೀನಿ ಅಂತ. ಪಾಪ ಅವಳು ಹುಷಾರಿಲ್ದಾನೆ ಮನ್ಗೊಳೆ ಸಾವಿತ್ರಿ, ಒಬ್ಳೆ ಏನು ಮಾಡಿ? ಪರವಾಗಿಲ್ಲ ಅತ್ತೆ, ನಾನು ಮಾಡ್ಕೋತೀನಿ, ನನಗೇನು ಕಷ್ಟ ಅಂತ ಅನ್ಸಲ್ಲ. ಹಂಗಲ್ಲ ಕಣವ, ಎಲ್ಲನೂ ಒಂದೇ ಸತಿ ಮಾಡ್ಬಿಟ್ಟು ನೀನು ಮನಿಕೊಬಿಟ್ಟಿ ಅಂತ. ಅಯ್ಯೋ, ಏನು ಕೆಲಸ ಇದೆ, ಮನೆ ಕೆಲಸ ಅಷ್ಟೇ ತಾನೇ. ಅವಳು ಊಟ ಮಾಡಿದ್ಲಾ? ಹ್ಞೂ ಮಾಡಿದ್ರು. ಸರಿ ಹಂಗಾರೆ ಹೋಗಿದ್ದು ಬರ್ತೀನಿ ನಾನು. ಸರಿ ಅತ್ತೆ, ಆಯಿತು. ಯಾವ ಮೋಹನ ಮುರುಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನ ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು. ಹ್ಞೂ, ಎಲ್ಲಾನು ಬೆಳಗ್ಬಿಟ್ಟು ಕಾಲೇಗೆ ಹೋಗಿ ಬಟ್ಟೆ ಹಾಕ ಬಂದ್ಬಿಡ್ಬೇಕು. ಪಾಪ ಎಲ್ಲ ಕೆಲಸನ ಅವರೇ ಮಾಡ್ತಿದ್ರು. ಈ ಅಕ್ಕಂಗೆ ಬೇರೆ ಹುಷಾರಿಲ್ಲ, ಪರವಾಗಿಲ್ಲ ರೆಸ್ಟ್ ಮಾಡಲಿ. ಕಾಲೇಗೆ ಹೋಗಿ ಬಟ್ಟೆ ಹಾಕ ಬಂದ್ಬಿಡ್ತೀನಿ. ಬೆಳಗಾಯ್ತು, ಅಡುಗೆನೂ ಮಾಡಾಯ್ತು, ಮನೆ ಕಸ ಗುಡಿಸಿ ಮನೆಯೂ ಸೀಟಾಯ್ತು. ಬಟ್ಟೆ ಹಾಕ ಬಂದ್ಬಿಟ್ರೆ ಇನ್ನೇನು ಕೆಲಸ ಇಲ್ಲ, ಆರಾಮು. ಸಂಜೆಗೆ ಅಂಗಡಿ ತಗೋಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾಳೆಯಿಂದ ಎದ್ದೆಟ್ಗೆ ಮನೆ ಒಂಚೂರು ಕ್ಲೀನ್ ಮಾಡಿಬಿಟ್ಟು ಅಲ್ಲಿಗೂ ಹೋಗ್ಬೇಕು. ಒಂದು ಐದು ಗಂಟೆಗೆ ಎದ್ರೆ ಇಲ್ಲ ಬಾಗಿಲು ಗಿಕ್ಲು ತೊಳೆದ್ಬಿಟ್ಟು ಗಿಪ್ಪಿ ಮಾಡಿ ಕೊಟ್ಬಿಟ್ಟು ಹೋಗೋದು. ಇನ್ನಲ್ಲವೇ ಕ್ಲೀನ್ ಮಾಡಿಬಿಟ್ಟು ನೀರು ಹಾಕಿ ಅವ್ನು ನೋಡ್ಕೊತಾ ಇರ್ತಾನೆ. ಇನ್ನು ಅಡುಗೆ ಮಾಡ್ಬಿಟ್ಟು ಮನೆ ಕೆಲಸ ಮುಗಿಸ್ಬಿಟ್ಟು ಹೋದ್ರೆ ಮಧ್ಯಾಹ್ನದ ಏನು ಎಲ್ಲ ಕೆಲಸ ಮುಗಿಸಿದ್ರೆ ಅಲ್ವಾ ಆರಾಮು. ಹಂಗೆ ಮಾಡ್ಕೋಗ್ಬೇಕು. ಹ್ಞೂ, ಬೆಳಗಾಯ್ತು, ಹಸಿ ಬಟ್ಟೆ ಹಾಕೊ ಬರೋದ. ಅಕ್ಕ, ಏನವ ಪರವಾಗಿಲ್ಲ, ಹಸಿ ತಲೆನೋವು ಅಂತಿದ್ರಲ್ಲ? ಹ್ಞೂ ವಾಸೆ, ಜ್ವರ ಎಲ್ಲ ವಾಸಿ ಆದ್ವಾ? ಕಮ್ಮಿ ಆಗವಿಲ್ಲ, ಮೈ ತಣ್ಗದೆ ಅಂಕನವ, ಜ್ವರ ಏನಿಲ್ಲ, ವಾಸಿ ಅದು. ಊಟ ಮಾಡಿ ಎದೇಳಿ. ಅಯ್ಯೋ, ಈಗ ತಾನೇ ಮಾಡ್ದನಲ್ಲವ, ಬೇಡ ಆಮೇಲೆ ಮಾಡ್ತೀನಿ. ಏನಾರು ಬೇಕಾ? ಬಿಸಿನೀರಿಲ್ಲ ಕಾಯಿಸ್ ಮಡ್ಗಿನ ಚೊಂಬಲ್ಲಿ ತಕ ಕುಡೀರಿ ಬೇಕಾರೆ. ಇನ್ನೇನಾರು ಬೇಕಾಕ? ಅಯ್ಯೋ, ಏನಿಲ್ಲ ಕಣವ. ಅದಕ್ಕೆ ಏನಾರು ಬೇಕಾ ಹೇಳಿ, ನನ್ನ ಕಾವಲೆ ಹೋಯ್ತಾನೆ ಬಟ್ಟೆ ಹಾಕೋ ಬರಕ್ಕೆ. ಅಯ್ಯೋ ಯಾಕವ, ಬಿಡು, ನಾನು ಹೋಗಿದ್ದೀನಿ ನಾಳೆಗೆ. ಅಯ್ಯೋ ಸುಮ್ಮನಿರಿ, ನಾನು ಹೋಗಿದ್ರೇನು, ಕಾವಲೆ ನೀರು ಚೆನ್ನಾಗವಿಲ್ಲ, ಒಕ್ಕ ಬರ್ತೀನಿ ಸುಮ್ಮನಿರಿ. ಅಯ್ಯೋ ಬೇಡ ಕಣವ, ಮಡ್ಗು ಏನದದು, ಏನು ಅರ್ಜೆಂಟು, ಏನು ಇಕ್ಕಳಕ್ಕೆ ಬಟ್ಟೆ ಇಲ್ವಾ? ನಾಳೆ ನಾಡ್ದು ಹೋಗಿತೀನಿ ಮಡ್ಗು. ಇಲ್ಲ ಅವ್ವ ಹೋಗಿತ್ತಾಳೆ ಬಿಡು, ನೀನು ಯಾಕೆ ಓದಿ? ಬೇಡ ಸುಮ್ಮನಿರು. ಅಯ್ಯೋ ಅದ್ರಲ್ಲಿ ಏನಿದೆ ಅಕ್ಕ, ನೀವು ಮಲ್ಕೊಳ್ಳಿ ಸುಮ್ಮನೆ, ಆರಾಮಾಗಿ ರೆಸ್ಟ್ ಮಾಡಿ, ನಾನು ಅಕ್ಕ ಬರ್ತೀನಿ. ಅಯ್ಯೋ ಬೇಡ ಅಂದ್ರೆ ಕೇಳಕ್ಕಿಲ್ವಲ್ಲವ, ಹೋತರಿಂದ ಒಂದೇ ಸಮ ಮಾಡ್ತಾನೆ ಇದ್ದಿ. ಅಯ್ಯೋ ಇಲ್ಲ ಸುಮ್ಮನೆ ಇರಿ. ಅಕ್ಕ ಹೋಗ್ತಿದ್ದೀನಿ, ಹುಷಾರು. ಅಕ್ಕತಿ ಬಿಡವ ಅಂದ್ರೆ ಬೇಡ ಅಂದ್ರೆ ಹೋಯ್ತಿದ್ಯಲ್ಲ. ಅಯ್ಯೋ ಬಿಡಿ, ನಾನು ಹೋಗಿದ್ರೇನು, ನೀವು ಮಲ್ಕೊಳ್ಳಿ, ಫೋನ್ ಹತ್ರನೇ ಇಟ್ಕೊಳ್ಳಿ, ಏನಾದರೂ ಬೇಕು ಅಂದರೆ ಫೋನ್ ಮಾಡಿ, ನಾನು ಫೋನ್ ತಕೊಯ್ತಾ ಇದ್ದೀನಿ. ಹ್ಞೂ ಸರಿ ಕಣವ ಆಯಿತು. ಬಿಸಿಲು ಬೇರೆ, ತಂಪತ್ತಾಗ್ಲಿ ಸುಮ್ಮನೆ, ಆಮೇಲಾರು ಹೋಗುವೆ. ಪರವಾಗಿಲ್ಲ ಅಕ್ಕ, ನೀವು ಮಲ್ಕೊಳ್ಳಿ ಸುಮ್ಮನೆ, ಹೋಗಿ ಒಕ್ಕೊಂಬರ್ತೀನಿ. ಏನಾದಿದ್ರೆ ಫೋನ್ ಮಾಡಿ ಆಯ್ತಾ? ಹ್ಞೂ ಸರಿ ಕಣವ. ಅವ್ವ ಎಲ್ಲೋಯ್ತು? ಅತ್ತೆ ಕಳೆಗೆ ಹೋಗ್ತೀನಿ ಅಂತ ಹೋದ್ರು. ಹ್ಞೂ ಸರಿ ಅವ್ವ ಆಯಿತು, ಹುಷಾರು. ಒಬ್ಳೆ ಹೋಯ್ತಾ ಇದ್ದೀ? ಇಲ್ಲ ಇಲ್ಲಿ ಎದುರುಗಡೆ ಮನೆ ಸುಮಕ್ಕ ಇದ್ದಾರಲ್ಲ, ಅವರು ಹೋಗ್ತಾ ಇದ್ರು, ಅದಕ್ಕೆ ಜೊತೆಲಿ ಹೋಗೋಣ ಅಂತ. ಹ್ಞೂ ಸುಮ್ಮನ್ ಜೊತೆ ಹೋಯ್ತಾ ಇದೆಯಾ? ಹ್ಞೂ ಹೋಗಾಯ್ತು ಜೋಪಾನ. ಸರಿ ಅಕ್ಕ, ನೀವು ಹುಷಾರು.
ಅಯ್ಯೋ ಇವ್ ಅಕ್ಕ ಇನ್ನೂ ಕಡಿಮೆ ಇಲ್ವಲ್ಲ ಬಾ ಅಂದ್ಬಿಟ್ಟು. ಅಕ್ಕ ಸುಮಕ್ಕ, ಹ್ಞೂ ಬಂದೆ ಬಂದೆ ತಡೆಯವ, ಬನ್ನಿ ಬೇಗ. ಹಾ ಬಂದೆ ಬಾ. ಇಷ್ಟೊಂದು ಬಟ್ಟೆ ತಂದಿದ್ದಿಲ್ಲ ರಾಣಿ? ಹೌದಕ್ಕ, ಎಲ್ಲರ ಬಟ್ಟೆನೂ ತಂದಿದ್ದೀನಿ. ನಮ್ಮ ಅತ್ತೆ ಮತ್ತೆ ಅಕ್ಕ, ನನ್ನ ಹಸ್ಬೆಂಡು, ನಂದು ಎಲ್ಲರದು ಇದೆ. ಎಲ್ಲರದು ನೀನೇ ಹೋಗಿತ್ಯಾ? ಹೌದು ಅಕ್ಕ, ನಾನೇ ಹೋಗಿದ್ದೀನಿ. ಯಾಕೆ ನಿಮ್ಮ ಅತ್ತೆದು ನಿಮ್ಮ ಅಕ್ಕಂದು ಎಲ್ಲ ಹೋಗಿಬೇಕಾ? ಅದ್ರಲ್ಲೇನಿದೆ, ಎಲ್ಲರೂ ಮನೆಯವರೇ ತಾನೇ, ನಂಗೆ ಆ ಥರ ಏನಿಲ್ಲ, ಎಲ್ಲರ ಬಟ್ಟೆನೂ ನಾನೇ ಹೋಗಿತೀನಿ. ನಾನಂತ ಹಂಗೆ ಮಾಡಲ್ಲಪ್ಪ, ನಮ್ಮ ಅತ್ತೆ ಬಟ್ಟೆನ ಮತ್ತೆನೇ ಹಾಕತ್ತಾರೆ, ನಾನು ತಂದಿದ್ದೀನಿ ಅಷ್ಟೇ. ನನ್ನವು ನನ್ನ ಗಂಡನವು ಅಷ್ಟೇ. ನಿಮ್ಮಿಷ್ಟ ಅಕ್ಕ. ಸರಿ ಬಿಡಮ್ಮ. ಅಡುಗೆ ಏನು ಮಾಡಿದೆ? ಅಡುಗೆ ಅನ್ನ ಸಾಂಬಾರು ಅಕ್ಕ, ತೊಂಡೆಕಾಯಿ ಸಾಂಬಾರು ಮಾಡಿ ಅನ್ನ ಮುದ್ದೆ ಮಾಡಿದೆ. ಓ ಹೌದಾ, ನಂಗೆ ಸ್ವಲ್ಪ ಸಾಂಬಾರು ಕೊಟ್ಬಿಡೆ. ಮಧ್ಯಾಹ್ನಕ್ಕೆ ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ನಾ, ತಿನ್ಕೊಂಡ್ ಬಂದೆ. ಇನ್ನು ಮಧ್ಯಾಹ್ನಕ್ಕೆ ಮತ್ತೆ ಯಾರು ಮಾಡೋರು, ನಾನು ಒಬ್ಳೆ ಅಲ್ವಾ, ಹೊಟ್ಟೆ ಬೇರೆ ಹಸಿತದೆ, ಅದಕ್ಕೆ ಸ್ವಲ್ಪ ಸಾಂಬಾರು ಕೊಟ್ಬಿಡು. ಹಾಂ ಸರಿ ಅಕ್ಕ ಆಯ್ತು. ಮತ್ತೆ ನೀನು ಒಬ್ಳೆ ಮಗಳಾ? ಇಲ್ಲ ಅಕ್ಕ, ನಾವು ಅಕ್ಕ ತಂಗಿರ್ ಮೂರು ಜನ ಇದ್ದೀವಿ, ನಂಗೊಬ್ಬ ಅಣ್ಣ ಇದ್ದಾನೆ. ಓ ಹೌದಾ, ಎಲ್ಲರಿಗೂ ಮದುವೆ ಆಯ್ತಾ? ಹ್ಞೂ, ಮೂರು ಜನ ಹೆಣ್ಮಕ್ಳಿಗೂ ಮದುವೆ ಆಯ್ತು. ನಮ್ಮ ಅಣ್ಣ ಒಬ್ಬ ಆಗಿಲ್ಲ. ಆಮೇಲೆ ರಾಣಿ ಬೇಜಾರು ಮಾಡ್ಕೋಬೇಡ, ಈ ಥರ ಹೇಳ್ತಿದ್ದೀನಿ ಅಂತ. ಪರವಾಗಿಲ್ಲ ಹೇಳಿ. ನೀನು ನೋಡಿದ್ರೆ ಇಷ್ಟು ಚೆನ್ನಾಗಿದ್ಯಾ, ಹಾಂ ಓದಿದ್ಯಾ, ಯಾಕೆ ಹೋಗಿ ಹೋಗಿ ಆ ರಾಜಗ್ ಮದ್ವೆ ಆಗಿದ್ಯಾ? ಅವ್ರ ಮನೆ ನೋಡಿ ಹೆಂಗಿದೆ, ಲವ್ ಮ್ಯಾರೇಜ್ ಬೇರೆ ಅಂತಿದ್ಯಾ, ಏನ್ ನೋಡಿ ಇಷ್ಟಪಟ್ಟೆ? ನಿನ್ ರೇಂಜ್ಗೆ ಎಂತೆಂತ ಹುಡುಗರು ಸಿಕ್ತಿದ್ರು, ಒಳ್ಳೆ ಕಡೆ ನಿಮ್ಮ ಅಪ್ಪ ಅಮ್ಮ ನೋಡ್ ಮಾಡ್ತಿದ್ರಲ್ವಾ, ಯಾಕೆ ಹೋಗಿ ಹೋಗಿ ಹಳ್ಳಕ್ ಬಿದ್ದೆ? ಇಂಥ ಬಡವ್ರ ಮನೆಗೆ ಮದ್ವೆ ಆಗಿದ್ಯಲ್ಲ, ಕಷ್ಟ ಆಗಲ್ವೇನೆ ನಿನ್ಗೆ? ಪಾಪ ಅನ್ಸುತ್ತೆ ನೀನ್ ನೋಡಿದ್ರೆ, ನೋಡಕ್ ಇಷ್ಟು ಚೆನ್ನಾಗಿದ್ಯಾ, ನಿನ್ ಹಿಂದೆ ಹುಡುಗರು ಕ್ಯೂ ನಿಲ್ತಿದ್ರು. ಅಯ್ಯೋ ಬಿಡಿ, ಎಲ್ಲ ಹಣೆಲಿ ಹೆಂಗ್ ಬರ್ದಿರೋದು ಹಂಗಾಗ್ಲೇಬೇಕಲ್ವಾ, ಹಣೆಯಲ್ಲಿ ಬರ್ದಿರೋದು ತಪ್ಸಕ್ಕಾಗುತ್ತೆ ಹೇಳಿ? ಏನಾಗುತ್ತೋ ಅದು ಹಾಗೆ ಆಗುತ್ತೆ, ನಾವು ತಲೆ ಕೆಡ್ಸ್ಕೊಬಾರ್ದು ಅದಾಗ್ಲಿಲ್ಲ ಇದಾಗ್ಲಿಲ್ಲ ಅಂತ. ಏನ್ ಬೇಜಾರಿಲ್ಲ, ಎಲ್ಲದಕ್ಕೂ ಕಾಲ ಹೆಂಗ್ ನಡೀತದೋ ಹಂಗೆ ನಡ್ಕೊಂಡು ಹೋಗ್ಬೇಕಷ್ಟೇ. ಈಗ ಆಗೋಗಿದೆ, ಸುಮ್ಮನೆ ಮಾತಾಡಿ ಕೊರಗಿ ಬೇಜಾರು ಮಾಡ್ಕೊಂಡು ಏನು ಪ್ರಯೋಜನ? ಜೀವನ ಮುಂದೆ ಹೋಗ್ಬೇಕಲ್ವಾ, ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದಷ್ಟೇ. ಆದ್ರೂ ಬಿಡಮ್ಮ, ಗ್ರೇಟ್ ನೀನು. ನಾನಾಗಿದ್ರೆ ಮಾತ್ರ ಒಂದಿನನೂ ಇರ್ತಿರ್ಲಿಲ್ಲ ಮನೇಲಿ. ಏನು ಆಡ್ಕೋತಾ ಇದ್ದೀರಾ? ಅಯ್ಯೋ ಹಂಗೆ ಹೇಳಿಲ್ಲ, ನೀನು ತುಂಬಾ ಒಳ್ಳೆ ಹುಡುಗಿ ಅಂತ ಹೇಳಿದೆ ಅಷ್ಟೇ. ಆಮೇಲೆ ಹೋಟ್ಲು ಬೇರೆ ಮಾಡ್ತಿದ್ದೀರಂತೆ, ಈಗಿರೋ ಹೋಟ್ಲು? ಅಯ್ಯೋ ಅದೇನೇ ಸ್ವಲ್ಪ ಜಾಸ್ತಿ ಸಾಮಾನು ಗಿಮಾನ್ ತಂದು ಹಾಕೋಣ ಅಂತ ಅಷ್ಟೇ. ಹೆಂಗೋ ಮಾಡಿ ಒಳ್ಳೇದಾಗ್ಲಿ, ಇಬ್ರು ದುಡ್ದು ಚೆನ್ನಾಗಿ ಮನೆಗಿನೆಲ್ಲ ಕಟ್ಟಿಸ್ಕೊಳ್ಳಿ. ನೋಡೋಣ, ಹೇಳಿಲ್ವಾ ಹೆಂಗಾಗುತ್ತೋ ಹಂಗಾಗ್ಲಿ, ಏನ್ ತಲೆ ಕೆಡ್ಸ್ಕೊಳ್ಳಲ್ಲ. ನಿಮ್ಮ ಅತ್ತೆ ಎಲ್ಲೋದ್ರು? ಅವರು ಕಳೆಗೆ ಅಂತ ಹೋದ್ರು. ಅಯ್ಯೋ ನಿಮ್ಮ ಅತ್ತಿಗೆ ಹೆಂಗ್ ಗಂಡನ ಅಕ್ಕ ಇಲ್ಲ ಅವರೆಲ್ಲ, ಅವ್ರಿಗೆ ಹೋಗಿ ಜ್ಞಾನ ಇಲ್ವಾ? ನೀನು ಸುಮ್ಮನಿದ್ದಿ. ಅಯ್ಯೋ ಇನ್ನೇನ್ ಮಾಡ್ಲಿ ಅಕ್ಕ, ಪಾಪ ಅಲ್ವಾ, ಅವ್ರ ಗಂಡ ತುಂಬಾ ಕುಡಿತಾರೆ, ತುಂಬಾ ದೊಡ್ಡ ಕುಡ್ಕ. ಅಂಥವ್ರ ಹತ್ರ ಹೆಂಗಿರ್ತಾರೆ ಇವರು? ದಿನಾ ಕುಡ್ಕ ಬಂದು ಗಲಾಟೆ ಮಾಡ್ತಾರಂತೆ. ಪಾಪ ಒಂದ್ ಹೆಣ್ಮಗು ಬೇರೆ ಇದೆ, ಏನೂ ತಂದಾಕಲ್ವಂತೆ. ಮನೇಲಿರೋ ದುಡ್ಡು ತಗೊಂಡೋಗಿ ತಗೊಂಡೋಗಿ ಕುಡಿತಾರಂತೆ. ಇವ್ರು ಇನ್ನೇನ್ ಮಾಡ್ತಾರೆ? ಅದು ಅಲ್ಲದೆ ಜಗಳ ಮಾಡಿ ಅವರೇ ಕಳ್ಸಿರೋದು. ಪರವಾಗಿಲ್ಲ ಬಿಡಿ, ಅವರಪ್ಪನ ಮನೆ ತಾನೇ, ಅವರಿದ್ರೆ ನಾನೇ ಕೇಳಿ. ಅದು ಅಲ್ಲದೆ ಅವ್ರೇನು ಸುಮ್ಮನೆ ಇಲ್ಲ, ಎಷ್ಟೊಂದು ಕೆಲಸ ಮಾಡ್ತಾರೆ, ಹೊರಗಡೆನೂ ಹೋಗಿ ದುಡಿತಾರೆ, ಅವ್ರ ಖರ್ಚು ಅವರೇ ಮಾಡ್ಕೋತಿದ್ದಾರೆ. ಅಂಥದ್ರಲ್ಲಿ ಇರ್ಲಿ ಬಿಡಿ, ಏನ್ ತೊಂದ್ರೆ, ಪಾಪ ಅಲ್ವಾ, ನಮ್ಮ ಥರನೇ ಅವರು ಅಲ್ವಾ, ಅವ್ರ ಪರಿಸ್ಥಿತಿ ನಮಗೆ ಬಂದ್ಬಿಟ್ಟಿದ್ರೆ ನನ್ಗೇನು ಬೇಜಾರಿಲ್ಲ, ಇರ್ಲಿ ಬಿಡಿ, ಎಷ್ಟು ದಿನನಾದ್ರೂ ಇರ್ಲಿ.
ಏನೋಮ್ಮ ನಿನ್ನಿಷ್ಟ, ನಿಮ್ಮ ಮನೇಲಿ ತಾನೇ ಇರೋದು, ನಾನು ಯಾಕೆ ಮಾತಾಡಲಿ? ಆದರೂ ಅವ್ರಿಗೆ ಬುದ್ಧಿ ಹೇಳಿ ಕಳಿಸ್ಬೋದಿತ್ತಲ್ವಾ? ಅಯ್ಯೋ, ಅವ್ರಿಗೆ ಹೇಳೋಕ್ಕಾಗಲ್ಲ, ನಾನು ನೋಡಿದ್ದೀನಿ, ಸರಿ ಇಲ್ಲ ಅವ್ರು. ಅವ್ರ ಜೊತೆ ಹೆಂಗ್ ತಾನೇ ಯಾವ ಹೆಣ್ಮಕ್ಳು ಇರೋಕ್ಕಾಗುತ್ತೆ? ಗೊತ್ತು ಗೊತ್ತು ಕಳ್ಸೋಕ್ಕಾಗುತ್ತಾ? ಇರ್ಲಿ ಬಿಡಿ. ನಿನ್ನ ಗಂಡ ಬೆಂಗಳೂರಲ್ಲಿದ್ರೆ ಏನಕ್ಕೆ ಬಂದ್ಬಿಟ್ರಿ? ಎಷ್ಟು ದಿನ ಹೊರಗಡೆ ಇರೋಕ್ಕಾಗುತ್ತೆ? ನಮ್ಮೂರಿಗೆ ನಾವು ಬರಲೇಬೇಕಲ್ವಾ? ಅದು ಅಲ್ಲದೆ ಬಾಡಿಗೆ ಮನೇಲಿ ಇದ್ಕೊಂಡು ತಿಂಗಳ ತಿಂಗಳ ಬಾಡಿಗೆ ಕಟ್ಕೊಂಡು ಮನೆ ನೋಡ್ಕೊಂಡು ತುಂಬ ಕಷ್ಟ ಅಲ್ವಾ? ಸ್ವಂತ ಮನೆ ಇದ್ರೆ ಹೆಂಗೋ ಮಾಡ್ಕೊಂಡು ಹೋಗ್ಬೋದಲ್ವಾ? ಅದಕ್ಕೆ ಬಂದ್ಬಿಟ್ವಿ. ಅಯ್ಯೋ, ನನ್ನ ಗಂಡಂಗೆ ಹೇಳ್ತೀನಿ ಕರ್ಕೊಂಡೋಗಿ ಕರ್ಕೊಂಡು ಹೋಗಂತ, ಕರ್ಕೊಂಡೇ ಹೋಗಲ್ಲ. ನನಗೂ ತುಂಬ ಇಷ್ಟ ಸಿಟಿಲಿರೋಕೆ, ಆದ್ರೆ ಏನು ಮಾಡೋದು, ಕರ್ಕೊಂಡು ಹೋಗಲ್ಲ ಅವನು. ಹಾಂ ಬಿಡು, ನಂದು ಆಯ್ತು ಕಣೆ ಬಟ್ಟೆ ಒಗ್ದು. ನಿಂದು ಇನ್ನೂ ಇಷ್ಟೊಂದಿದೆ, ಯಾವಾಗ ಮುಗ್ಸೋದು? ನಿಮ್ಗೆ ಅರ್ಜೆಂಟ್ ಇದ್ರೆ ಹೋಗಿ ಅಕ್ಕ, ನಾನು ತೊಳ್ಕೊಂಡ್ ಬರ್ತೀನಿ. ಅಯ್ಯೋ ಏನಿಲ್ಲ, ಮನೇಲಿ ಹೋಗಿ ಏನು ದಬಾಕ್ಲಿ, ತೊಳ್ಕೊ. ನಾನು ಸ್ವಲ್ಪ ತೊಳ್ಕೊಡ್ಲಾ? ಇಲ್ಲ ಅಕ್ಕ ಬೇಡ, ಪರವಾಗಿಲ್ಲ, ನೀವು ಕುತ್ಕೊಳ್ಳಿ, ಬೇಕಿದ್ರೆ ಹೋಗಿ, ನಾನು ಬರ್ತೀನಿ. ಪರವಾಗಿಲ್ಲ ಕುತ್ಕೋತೀನಿ, ನೀನು ತೊಳ್ಕೊ ನಿಧಾನಕ್ಕೆ. ಎಲ್ಲಾರ ಬಟ್ಟೆನೂ ತಂದಿದ್ಯಾ ಬೇರೆ. ಮುಂದುವರಿಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.